ನೋಡಿ, ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಆವತ್ತಿಂದ ಇವತ್ತಿನವರೆಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ರೀತಿಯ ಬೆಲೆಗಳನ್ನು ಏರಿಕೆಯನ್ನು ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಇದು ಇದರ ಪರಿಣಾಮ ಏನು ಅಂದರೆ, ಇವತ್ತು ಇವರು ಕೊಡ್ತಾ ಇರ್ತಕ್ಕಂಥ ಗ್ಯಾರಂಟಿಗಳು, ಈ ಗ್ಯಾರಂಟಿಗಳ ಒಂದು ಪರಿಣಾಮ ಇವತ್ತು ಜನರ ಮೇಲೆ ಅದರ ಪ್ರಭಾವ ಬೀರ್ತಾ ಇದೆ, ಅದರ ಪರಿಣಾಮ ಬೀರ್ತಾ ಇದೆ. ಇವತ್ತು ಇವರು ಗ್ಯಾರಂಟಿಗಳು ಘೋಷಣೆ ಮಾಡಿ ಗೊತ್ತು ಗುರಿ ಇಲ್ದಿರ ಘೋಷಣೆ ಮಾಡಿರ್ತಕ್ಕಂಥದ್ದು. ನಾನು ಅನೇಕ ಸಭೆಗಳಲ್ಲಿ, ಚುನಾವಣೆಗಳಲ್ಲಿ ಕೂಡ, ಬೇರೆ ಬೇರೆ ಸಂದರ್ಭಗಳಲ್ಲಿ ಕೂಡ ಹೇಳಿದ್ದೀವಿ, ಇದು ಯಾರಿಗೆ ಏನು ಹೇಗೆ ಯಾವುದು ಗೊತ್ತು ಗುರಿ ಇಲ್ದಿರ ಮಾಡಿರ್ತಕ್ಕಂಥದ್ದು. ಇದು ಅದರ ಬರ ಇವತ್ತು ಅವರು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಇವತ್ತು ಅದನ್ನು ನೀಗಿಸಬೇಕಾದ್ರೆ ಇವತ್ತು ಪ್ರತಿಯೊಂದು ಕೂಡ ಅಂದರೆ ಇವತ್ತು ಹಾಲು ಇರ್ಬೋದು, ಇವತ್ತು ನೀರು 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 ಹಾಲು, ಗ್ಯಾಸು, ಡೀಸೆಲ್ಲು, ಪೆಟ್ರೋಲು ಎಲ್ಲ ಯಾವುದು ಇಂಥದ್ದು ಬಿಟ್ಟಿಲ್ಲ ಅಂತ ಇಲ್ಲ. ಇವತ್ತು ಇವತ್ತು ಕೂಡ ಡೀಸೆಲ್ಲು, ಆಮೇಲೆ ಹಾಲಿನ ದರ ಸುಮಾರು ಮೂರು ನಾಲ್ಕು ಸಾರಿ ಏರಿಸಿದ್ದಾರೆ, ಮೂರು ನಾಲ್ಕು ಸಾರಿ ಹಾಲಿನ ದರ ಏರಿಸಿದ್ದಾರೆ. ಇವತ್ತು ಡೀಸೆಲ್ಲು, ಈಗ ಡಿ ಒಂದು ಸಾರಿ ಡೀಸೆಲ್ ಬೆಲೆ ದರ ಏರಿಕೆ ಆದರೆ ನಾವು ಏನೇನು ಒಬ್ಬ ಸಾಮಾನ್ಯ ನಾಗರಿಕರು ಏನೇನು ವಸ್ತುಗಳು ಉಪಯೋಗಿಸ್ತೀವಿ ಎಲ್ಲದರ ಮೇಲೆ ಕೂಡ ಅದರ ಪರಿಣಾಮ ಬೀರುತ್ತೆ, ಎಲ್ಲದರ ಮೇಲೆ ಕೂಡ ಬೀಳುತ್ತೆ. ಹಾಗಾಗಿ ಇವತ್ತು ಜನರಿಗೆ ಎಲ್ಲೋ ಒಂದು ಕಡೆ ನಾವು ಎರಡು ಸಾವಿರ ಕೊಡ್ತಾ ಇದ್ದೀವಿ ಅನ್ನೋ ನೆಪದಲ್ಲಿ ಇವತ್ತು ಜನರ ಜೋಬಿಗೆ ಕೈ ಹಾಕಿ ಸುಲಿಗೆ ಮಾಡ್ತಾ ಇದ್ದಾರೆ ಈ ಸರ್ಕಾರ. ಜನರ ಜೋಬಿಗೆ ನೇರವಾಗಿ ಕೈ ಹಾಕಿ ಇವತ್ತು ಸುಲಿಗೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಇದೆ. ಹಾಗಾಗಿ ಜನರಿಗೂ ಅರ್ಥ ಆಗ್ತಾ ಇದೆ.
ಸರ್, ಯತ್ನಾಳ್ ಅವರೀಗ ಒಂದು ಹೊಸ.